ಹಲೋ ಫ್ರೆಂಡ್ಸ್, ನಮಸ್ಕಾರ. E Maaye ಚಾನಲ್ಗೆ ಸ್ವಾಗತ. ನಾನು ಗೌರೀಶ್. ಇವತ್ತು ನಾನು ಏನು ಮಾತಾಡ್ತಾ ಇದ್ದೀನಿ ಅಂತಂದರೆ, ಒಂದು ವೆಬ್ ಸೀರೀಸ್ ಬಗ್ಗೆ ನಿಮ್ಮ ಜೊತೆ ನನ್ನ ವಿಚಾರಗಳನ್ನ ಶೇರ್ ಮಾಡ್ಕೊಂಡು ಅಂದ್ಕೊಂಡೆ. ಅದು ಯಾವುದಂದರೆ the Family Man season three. Family Man season one ಮತ್ತು ಟೂ ಎರಡೂ ನೀವು ನೋಡಿದಿರಾ ಅಂತ ಅನ್ಕೋತೀನಿ. ಅಕಸ್ಮಾತ್ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಯಾಕೆ ಅಂತಂದರೆ ಅಂದರೆ ತ್ರೀಗಿನ ತ್ರೀ ಮಾತಾಡೋಕ್ಕಿಂತ ಮುಂಚೆ ನೋಡದಿರೋರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹೇಳಬೇಕು. ಅದೇನೆಂದರೆ, ಪ್ರಾಯಶಃ ನಮ್ಮ ಈ ಒಂದು ಕಾಲದಲ್ಲಿ, ಅಂದರೆ ಈ ಒಂದು ಟೂ ತೌಸಂಡ್ ಟ್ವೆಂಟಿ ಆಸ್ಪಾಸ್ನಲ್ಲಿ ಒಂದು ಸ್ಪೈ ಥ್ರಿಲ್ಲರ್, ಒಂದು ಡಿಟೆಕ್ಟಿವ್ ಥ್ರಿಲ್ಲರ್, ಒಬ್ಬ ಏಜೆಂಟ್ನ ಕಥೆ ಪ್ರಾಯಶಃ ಒಂದು ವೆಬ್ ಸೀರೀಸಲ್ಲಿ ಇಷ್ಟು ಅದ್ಭುತವಾಗಿ, ಇಷ್ಟು ಹ್ಯೂಮರಸ್ ಆಗಿ, ಇಷ್ಟು ಕನ್ವಿನ್ಸಿಂಗ್ ಆಗಿ, ಇಷ್ಟು ಡಿಟೇಲಿಂಗ್ ಆಗಿ ಯಾವ ವೆಬ್ ಸೀರೀಸ್ ಕೂಡ ನಮ್ಮ ದೇಶದಲ್ಲಿ ಬಂದಿಲ್ಲ ಅಂತ ನನಗನ್ಸುತ್ತೆ. ಅಥವಾ ಹಿಂದಿಯಲ್ಲಿ ಬಂದಿಲ್ಲ ಅಂತ ಅನಿಸುತ್ತೆ, ಇಂಗ್ಲೀಷಲ್ಲಿ ಬಂದಿರಬಹುದು, ನನಗೆ ಗೊತ್ತಿಲ್ಲ. ಸೊ ಹೀಗಾಗಿ ಮತ್ತು ಅದನ್ನು ಅತ್ಯಂತ ಅದ್ಭುತವಾಗಿ ಅದನ್ನು ಆ ಒಂದು ಶ್ರೀಕಾಂತ್ ತಿವಾರಿ ಅನ್ನೋ ಒಂದು ರೋಲನ್ನು ಮಾಡಿ, ಏಜೆಂಟ್ನ ರೋಲನ್ನು ಮಾಡಿ ನಮ್ಮ ಇಡೀ ಭಾರತದಲ್ಲಿ ಒಂಥರ ಓ ಟಿ ಟಿ ಮೂಲಕ ಮತ್ತೊಂದು ಸಲ ಮನೆ ಮಾತಾಗಿರುವಂಥ ವ್ಯಕ್ತಿ ಯಾರಂದರೆ ಅದು ಮನೋಜ್ ಬಾಜ್ಪೇಯಿ. ಸ್ನೇಹಿತರೆ, ಆ ಥರ ತುಂಬ ಜನ ಅದರಲ್ಲಿದ್ದಾರೆ, ಬಟ್ ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಈಗ ಸೀಸನ್ ತ್ರೀ ಬಗ್ಗೆ ಮಾತಾಡಿ ಮತ್ತೆ ನಾನು ಟೋಟಲ್ ಜಾನ್ರ್ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸೀಸನ್ ಒನ್ ಮತ್ತು ಸೀಸನ್ ಟೂ ನಮಗೆ ಬೇಕೋ ಬೇಡವೋ ನಾವು ಖಂಡಿತ ಕಂಪೇರ್ ಮಾಡೇ ಮಾಡ್ತೀವಿ. ಯಾಕೆಂದರೆ ಈ ಎಲ್ಲ ಕ್ಯಾರೆಕ್ಟರ್ಗಳು ಅಲ್ಲಿಂದನೇ ಶುರುವಾಗಿರುವಂಥದ್ದು. ಅದು ಜೆ ಕೆ ಇರ್ಬೋದು, ಶ್ರೀಕಾಂತ್ ತಿವಾರಿ ಇರ್ಬೋದು, ಅಥವಾ ಸುಚಿ ಇರ್ಬೋದು, ಸುಚಿತ್ರಾ ಇರ್ಬೋದು, ಅಂದರೆ ಪ್ರಿಯಾಮಣಿ ಕ್ಯಾರೆಕ್ಟರ್ ಇರ್ಬೋದು, ಅವರಿಬ್ಬರು ಮಕ್ಕಳಿರ್ಬೋದು, ಅಥವಾ ಬೇರೆ ಯಾರು ಇದರಲ್ಲಿರುವಂಥ ನಿಮ್ರತ್ ಕೌರ್ ಇರ್ಬೋದು, ಅಥವಾ ಫರ್ಜಿ ಕ್ಯಾರೆಕ್ಟರ್ ಬಂದಿರುವಂಥ ವಿಜಯ್ ಸೇತುಪತಿ ಇರ್ಬೋದು. ವಿಜಯ್ ಸೇತುಪತಿ ಈ ಇದರಲ್ಲಿ ಇರಲಿಲ್ಲ, ಇದಕ್ಕಿಂತ ಮುಂಚೆ ಇರಲಿಲ್ಲ. ಸೊ ಹೀಗೆ ಎಲ್ಲರೂ ಕೂಡ ಆ ಸೀಸನ್ ಬಂದಿರೋದ್ರಿಂದ ನಮಗೆ ಕಥೆ ಕೂಡ ಅದೇ ಜಾನ್ರದಾಗಿರೋದ್ರಿಂದ ಕಂಪ್ಯಾರಿಸನ್ ಬಂದೇ ಬರುತ್ತೆ. ಕಂಪ್ಯಾರಿಸನ್ ಆಮೇಲೆ ಮಾಡ್ತೀನಿ, ಬಟ್ ಅದಕ್ಕಿಂತ ಮುಂಚೆ ಹೇಗಿದೆ, ಏನು ಕಥೆ ಅಂತಂದರೆ ಸ್ನೇಹಿತರೆ, ಈ ಒಂದು ಕಥೆ ಮನೆ ಮೂಲಕ ಶುರು ಆಗುತ್ತೆ. ಶ್ರೀಕಾಂತ್ ತಿವಾರಿ ಮತ್ತು ಸುಚಿತ್ರ ಗಂಡ ಹೆಂಡತಿ ಏನಿದ್ರೆ ಅವರು ಹೊಸ ಫ್ಲ್ಯಾಟಿಗೆ ಹೋಗಿದ್ದಾರೆ ಮತ್ತು ಹೊಸ ಫ್ಲ್ಯಾಟನ್ನು ತೆಗೆದುಕೊಂಡಿರೋದು ಸುಚಿತ್ರ ಹೊರತು ಶ್ರೀಕಾಂತ್ ಅಲ್ಲ ಅನ್ನೋದು ಗೊತ್ತಾಗುತ್ತೆ. ಅದಾದ ನಂತರ ಒಂದು ಸಮಸ್ಯೆ, ಆ ಸಮಸ್ಯೆ ಏನಂದರೆ ನಾರ್ತ್ ಈಸ್ಟಲ್ಲಿ ಒಂದು ಸಮಸ್ಯೆ ಕ್ರಿಯೇಟ್ ಆಗಿದೆ. ಸೆಂಟ್ರಲ್ ಗೌರ್ಮೆಂಟ್ ಅದನ್ನು ಹ್ಯಾಂಡಲ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದೆ. ಈ ಮಟ್ಟದಲ್ಲಿ ಮಲ್ಟಿನ್ಯಾಷನಲ್ ಕಂಪನಿಗಳು ಅಮೆರಿಕಾದಲ್ಲೋ ಅಥವಾ ಯು ಕೆಯಲ್ಲೋ ಕೂತ್ಕೊಂಡು ಯಾವುದೊಂದು ಡಿಫೆನ್ಸ್ ಡೀಲನ್ನು ಭಾರತಕ್ಕೆ ಸೇಲ್ ಮಾಡೋಕ್ಕೆ, ಅಂದರೆ ಆರ್ಮ್ಸ್ನ ಸೇಲ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇವೆ.
I'm the one that runs the circus.
ಆದರೆ ಆರ್ಮ್ಸನ್ನು ಸೇಲ್ ಮಾಡಬೇಕು ಅಂತಂದರೆ ಅದರ ಅವಶ್ಯಕತೆ ಬೇಕಾಗತ್ತೆ. ಅದರ ಅವಶ್ಯಕತೆ ಇರಬೇಕು ಅಂತಂದರೆ ಅವಶ್ಯಕತೆ ಇದೆ ಅಂತ ತೋರಿಸೋದು ಹೇಗೆ? ಯುದ್ಧದ ಮೂಲಕ, ಘರ್ಷಣೆ ಮೂಲಕ. ಹೀಗಾಗಿ ಘರ್ಷಣೆನ ಕ್ರಿಯೇಟ್ ಮಾಡೋಕ್ಕೆ ಯಾರೋ ಟ್ರೈ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಾನು ಕಥೆ ಹೇಳಲ್ಲ ನಿಮಗೆ, ಯಾಕೆಂದರೆ ಕಥೆ ಹೇಳೋದ್ರಲ್ಲಿ ಅರ್ಥ ಇಲ್ಲ. ಬಟ್ ಸಸ್ಪೆಕ್ಟ್ ಯಾರಾಗ್ತಾರೆ ಹೇಳಿ? ಮನೋಜ್ ಬಾಜ್ಪೇಯಿ ಆಗ್ತಾನೆ.
I'm a suspect.
Shrikant Tiwari is now an officially wanted criminal.
Manoj Vajpayee ಅಂತಂದರೆ ಶ್ರೀಕಾಂತ್ ತಿವಾರಿ ಸಸ್ಪೆಕ್ಟ್ ಆಗ್ತಾನೆ. ಯಾರು ಹೀರೋನೋ, ಯಾರು ಹೀರೋ ನಾವು ಅಂದ್ಕೊಂಡಿದ್ದು ಆತನೇ ವಿಲನ್ ಆಗ್ತಾನೆ ಈ ಒಂದು ಸೀರೀಸಲ್ಲಿ. ಆತ ಹೇಗೆ ಈ ಒಂದು ಚಕ್ರವ್ಯೂಹದಿಂದ ಹೊರಗಡೆ ಬರ್ತಾನೆ ಅನ್ನೋದೇ ಕಥೆ. ಆದರೆ ಕಥೆ ಆ್ಯಕ್ಚುಲಿ ಮುಗ್ದಿಲ್ಲ. ಏಳು ಎಪಿಸೋಡ್ಗಳಲ್ಲಿ ಅದ್ಭುತವಾಗಿ ಕಥೆ ಕಟ್ಕೊಟ್ಟಿದ್ದಾರೆ. ಆದರೂ ಕೂಡ ಇದೇ ಕಥೆಯ ಇನ್ನೊಂದು ಭಾಗವನ್ನು ನಾವು ನೋಡಲೇಬೇಕು. ಯಾಕೆಂದರೆ ಸಾಕಷ್ಟು ಕಥೆಗಳು ಅರ್ಧಕ್ಕೆ ನಿಂತ್ಕೊಂಡಿವೆ, ಸಾಕಷ್ಟು ವಿಚಾರಗಳು ಅರ್ಧಕ್ಕೆ ನಿಂತ್ಕೊಂಡಿವೆ. ಹೀಗಾಗಿ ಅದನ್ನು ಮುಂದಿನ ಭಾಗದಲ್ಲಿ ನಾವು ನೋಡಬೇಕಾಗಿದೆ. ಹೀಗಾಗಿ ಸೀಸನ್ ಫೋರ್ ಖಂಡಿತ ಬಂದೇ ಬರುತ್ತೆ. ಆ ಸೀಸನ್ ಫೋರ್ ಹೊಸ ಕಥೆ ಇರಲ್ಲ, ಇದೇ ಕಥೆಯ ಮುಂದುವರೆದ ಭಾಗ ಆಗಿರುತ್ತೆ ಅಂತ ನನಗನ್ಸುತ್ತೆ. ಎನಿವೆ, ಈಗ ಹೇಗಿದೆ ಅಂತಂದರೆ, ಸೊ ಮುಂಚೆ ಅವರು ಇಸ್ಲಾಂ ಟೆರರಿಸಮ್ ತೊಗೊಂಡಿದ್ರು, ಅದಾದಮೇಲೆ ಎಲ್ ಟಿ ಟಿ ಮತ್ತು ತಮಿಳ್ ಟೆರರಿಸಮ್ ತೊಗೊಂಡಿದ್ರು, ಅದಾದಮೇಲೆ ಈಗ ಅವರು ನಾರ್ತ್ ಈಸ್ಟ್ಗೆ ಹೋಗಿದ್ದಾರೆ. ಅಂದರೆ ರಾಜ್ ಮತ್ತು ಡಿ ಕೆ. ಈ ರಾಜ್ ಮತ್ತು ಡಿ ಕೆ ಇದಾರಲ್ಲ, ನನ್ನ ಪ್ರಕಾರ ನಮ್ಮ ಜನ್ರೇಷನಲ್ಲಿ ಈ ಥರ ಅದ್ಭುತವಾದ ಬರಹಗಾರರು, ನಿರ್ದೇಶಕರು ಬಂದಿರಲಿಲ್ಲ as far as crime thrillers are concerned. ಅವರ ಫರ್ಜಿ ಇರ್ಬೋದು, ಅವರ family man one two three ಇರ್ಬೋದು, ಅಥವಾ ಅವ್ರು ಮಾಡಿರುವಂಥ ಕೆಲವೊಂದು ಸಿನಿಮಾಗಳಿರ್ಬೋದು, ಎಲ್ಲವೂ ಕೂಡ ಟಾಪ್ ಕ್ಲಾಸ್. ಯಾವುದನ್ನು ಕೂಡ ನೀವು ಇಗ್ನೋರ್ ಮಾಡೋಕ್ಕಾಗಲ್ಲ. ಇಷ್ಟಪಡ್ಬೋದು, ಕೆಲವೊಂದು ಇಷ್ಟಪಡದೇ ಇರ್ಬೋದು. ಅಷ್ಟು ಚೆನ್ನಾಗಿ ಅವ್ರು ಮಾಡಿದ್ದಾರೆ. ರಾಜ್ ಮತ್ತು ಡಿ ಕೆ ಈ ಒಂದು ಸೀರೀಸಲ್ಲಿ ಸುಮನ್ ಅನ್ನೋ ಇನ್ನೊಬ್ಬ ವ್ಯಕ್ತಿ ಕೂಡ ಆ್ಯಡ್ ಆಗಿದ್ದಾರೆ. ಬಟ್ ಇದ್ರ ಹಿಂದಿರುವಂಥ ತಲೆ ರಾಜ್ ಮತ್ತು ಡಿ ಕೆ ಅವ್ರದ್ದು. ಸ್ನೇಹಿತರೆ, ನಾನು ಈಗಾಗಲೇ ಹೇಳಿದೆ ನಿಮಗೆ, ಕಥೆ ಅಂದರೆ ಕಥೆ ಎಳೆಯನ್ನು ಹೇಳಿದೆ. ಇದನ್ನು ತುಂಬ ಚೆನ್ನಾಗಿ, ತುಂಬ ಇಂಟ್ರೆಸ್ಟಿಂಗ್ ಆಗಿ ಮತ್ತು ತುಂಬ ಸಸ್ಪೆನ್ಸ್ಫುಲ್ಲಾಗಿ ಹೇಳುವ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಸ್ವಲ್ಪ ಕಡಿಮೆ ಆಯಿತು, ಆ ಒಂದು ಆ ಒಂದು ಜೋಶ್ ಕಡಿಮೆ ಆಯಿತು, ಆ ಒಂದು ಥ್ರಿಲ್ ಎಲಿಮೆಂಟ್ ಕಡಿಮೆ ಆಯಿತು, ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಆ ಹ್ಯೂಮರ್ ಕಡಿಮೆ ಆಯಿತು ಅಂತ ಅನ್ಸುತ್ತೆ. ಯಾಕೆ ಅಂದರೆ ನೋಡಿ, ಎಂಥ ಒಂದು ವಿಚಿತ್ರ ಅಂತಂದರೆ, ಈತನ ಕೆಲಸ ಒಬ್ಬ ಏಜೆಂಟ್ ಕೆಲಸ, ಅಂದರೆ ಈತ ಒಬ್ಬ ಭಾರತದ ಗೂಢಚಾರಿ. ಆದರೆ ಆ ಸಿರೀಸ್ ಹೆಸರಿನಲ್ಲಿ ಫ್ಯಾಮಿಲಿ ಮ್ಯಾನ್. ಯಾಕೆಂದರೆ ಆತನಿಗೆ ಹೆಂಡತಿ ಮತ್ತು ಮಕ್ಕಳಿದ್ದಾರೆ ಮತ್ತು ಆತ ಮನೆಯಲ್ಲಿ ಹೇಳೋ ಹಾಗಿಲ್ಲ ನಾನು ಏಜೆಂಟ್ ಅಂತ. ಹೀಗಾಗಿ ಜಗತ್ತಿಗೆಲ್ಲ ಆತ ತೋರಿಸ್ಬೇಕು ನಾನೊಬ್ಬ ಫ್ಯಾಮಿಲಿ ಮ್ಯಾನ್ ಅಂತ. ಅಂದರೆ ನಾನು ನನ್ನ ಹೆಂಡತಿ ಮಕ್ಕಳ ಜೊತೆ ಚೆನ್ನಾಗಿದ್ದೀನಿ, ನನ್ನ ಹೆಂಡತಿ ಮಕ್ಕಳು ನಾನು ಕೇರ್ ಮಾಡ್ತೀನಿ ಅಂಥೇಳಿ. ಸೊ ಹೀಗಾಗಿ ಮನೆಗೆ ಹೋದಾಗೆಲ್ಲ ಒಂದು ಸುಳ್ಳು ಕತೆ ಹೇಳ್ತಿರ್ತಾನೆ ಆತ, ಅಂದರೆ ಆ ಕ್ಯಾರೆಕ್ಟರ್ ಶ್ರೀಕಾಂತ್ ತಿವಾರಿ. ಸೊ ಈ ಒಂದು ಮೊದಲ ಸಿ ಎರಡು ಸೀಸನ್ಗಳಲ್ಲಿ ಈ ಗಂಡ ಹೆಂಡತಿಯ ಸಂಬಂಧಗಳು, ಮಕ್ಕಳ ಜೊತೆಗಿನ ಸಂಬಂಧಗಳು ಮತ್ತು ಬೇರೆ ಬೇರೆ ಸಂಬಂಧಗಳು ಮತ್ತು ಜೆ ಕೆ ಮತ್ತು ಶ್ರೀಕಾಂತ್ ತಿವಾರಿಯ ಸಂಬಂಧ ಎಲ್ಲವನ್ನೂ ಕೂಡ ಅತ್ಯಂತ ರುಚಿಕಟ್ಟಾಗಿ ರಸವತ್ತಾಗಿ ಹೇಳಲಾಗಿತ್ತು. ಅದರಲ್ಲಿ ಅದ್ಭುತವಾದ ಹ್ಯೂಮರ್ನ ಎಲಿಮೆಂಟ್ನ ಆ್ಯಡ್ ಮಾಡಲಾಗಿತ್ತು ಮತ್ತು ಒಬ್ಬ ನಮ್ಮಂಥ ಕಾಮನ್ ಆಡಿಯನ್ಸ್ಗೆ ಏನು ಬೇಕು ಅಂದರೆ ಸ್ವಲ್ಪ ಸೆನ್ಸಿಬಲ್ ಕಾಮನ್ ಆಡಿಯನ್ಸ್ ಏನು ಇಷ್ಟಪಡ್ತಾರೆ ಅದನ್ನು ಅರ್ಥ ಮಾಡಿಕೊಂಡು ಆ ಎಲ್ಲ ಸರ್ಪ್ರೈಸ್ಗಳನ್ನ ಕೊಡಲಾಗಿತ್ತು. ಆದರೆ ಆ ಒಂದು ಇಂಟೆನ್ಸಿಟಿ ಸ್ವಲ್ಪ ಥರ್ಡ್ ಸೀಸನಲ್ಲಿ ಕಡಿಮೆ ಆಗಿದೆ ಅಂತ ನನಗನ್ಸುತ್ತೆ. ಹಾಗಂತ ಈ ಸೀಸನ್ ನೋಡಬೇಕಾ ಬೇಡವಾ ಅಂತ ನೀವಂದರೆ ಖಂಡಿತ ನೋಡಬೇಕು.
ನಾ ಹೇಳಿದ್ನಲ್ಲ, ಮಿಸ್ ಮಾಡೋ ಹಾಗಿಲ್ಲ. ಯಾಕೆಂದರೆ ಆ ಒಂದು ಇಡೀ ಜಗತ್ತಿದೆಯಲ್ಲ, ಆ ಫ್ಯಾಮಿಲಿ ಮ್ಯಾನ್ನ ಜಗತ್ತು, ಆ ಜಗತ್ತು ತುಂಬ ರಿಲೇಟ್ ಆಗುತ್ತೆ ನಮಗೆ. ನಾವೆಲ್ಲ ಸ್ಪೈ ಸಿನಿಮಾಗಳು ನೋಡಿದ್ವಿ, ಡಿಟೆಕ್ಟಿವ್ ಸಿನಿಮಾಗಳು ನೋಡಿದ್ವಿ, ನಾನು ಸಿರೀಸ್ಗಳನ್ನ ಮಾಡಿದ್ದೀನಿ ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ, ನಾನು ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ. ಆದರೆ ಒಳಗೆ ಹೇಗಿರುತ್ತೆ ನಿಜವಾಗ್ಲೂ ಅನ್ನೋದನ್ನು ಈ ಸಿರೀಸ್ ತೋರಿಸ್ತಾ ಇದೆ. ಹಾಗಂತ ಇದು ಕಲ್ಪನೆಯೇ ಹೌದು, ಆದರೂ ಕೂಡ ಇದರ ನಿರ್ದೇಶಕರು, ಇದರ ಬರಹಗಾರರು ಈ ಸೀಸನ್, ಈ ಸಿರೀಸ್ ಮಾಡೋಕ್ಕಿಂತ ಮುಂಚೆ ಸಾಕಷ್ಟು ಹೋಮ್ವರ್ಕ್ ಮಾಡಿದ್ದಾರೆ, ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದಾರೆ, ಸಾಕಷ್ಟು ಆಫೀಸರ್ಗಳೊಂದಿಗೆ ಮಾತಾಡಿದ್ದಾರೆ, ಸಾಕಷ್ಟು ಗೌರ್ಮೆಂಟ್ ಒಳಗಡೆ ಅವರು ಇಣುಕಿ ನೋಡಿದ್ದಾರೆ. ಪಿ ಎಮ್ ಒ ಆಫೀಸ್ ಒಳಗಡೆಯಿಂದ ಹಿಡ್ಕೊಂಡು ಓಕೆ ಬೀದಿಯಲ್ಲಿರುವಂಥ ಒಬ್ಬ ಇನ್ಫಾರ್ಮರ್ ತನಕ ಎಲ್ಲವನ್ನು ಕೂಡ ಅಧ್ಯಯನ ಮಾಡಿಯೇ ಈ ಸಿರೀಸ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಹೀಗಾಗಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಅಂದರೆ ಇನ್ the sense ಇದನ್ನಷ್ಟೇ ನಿಮ್ಮ ನೀವು ಇದೇ ಮೊದಲನೇ ಬಾರಿಗೆ ನೋಡ್ತಾರೆ, ಇದು ಕೂಡ ಇಂಟ್ರೆಸ್ಟಿಂಗ್ ಅನಿಸುತ್ತೆ ನಿಮಗೆ. ಇದನ್ನು ಖಂಡಿತ ನೋಡಿ. ಬಟ್ ಇದಕ್ಕಿಂತ ಮುಂಚೆ ನೋಡದೇ ಇದ್ದರೆ ಸೀಸನ್ ಒನ್ ಮತ್ತು ಸೀಸನ್ ಟು ಖಂಡಿತ ನೋಡಿ. ಮಕ್ಕಳು ದೊಡ್ಡವರಾಗಿದ್ದಾರೆ, ಶ್ರೀಕಾಂತ್ ತಿವಾರಿ ಮಕ್ಕಳು. ಓಕೆ, ಶ್ರೀಕಾಂತ್ ತಿವಾರಿ ಕೂಡ ಸ್ವಲ್ಪ ವಯಸ್ಸಾಗಿದೆ. ಆ ಶ್ರೀಕಾಂತ್ ತಿವಾರಿಯ ಒಂದು ಕಾಲದ ಗರ್ಲ್ ಫ್ರೆಂಡ್ ಮತ್ತೆ ವಾಪಸ್ she has come back. So ಏನಾಗುತ್ತೆ, ಕುಲಕರ್ಣಿ ಸರ್ ಸಾವಿನ ರಿವೆಂಜ್ ತೀರಿಸ್ಕೊಳ್ಳೋಕ್ಕೆ ಶ್ರೀಕಾಂತ್ ತಿವಾರಿಗೆ ಸಾಧ್ಯ ಆಗುತ್ತಾ? ಈ ಎಲ್ಲವನ್ನ ನೀವು ಈ ಎಪಿಸೋಡಲ್ಲಿ ನೋಡಿ ಮತ್ತು ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ E Maaye, ನೋಡ್ತಾರೆ entertainment. ನಮಸ್ಕಾರ.